ಮೂರ್ ಪೈಸೆ ದುಡಿಯಲ್ಲ, ಯಾವಾಗ್ಲೂ ದುಡ್ಡು ದುಡ್ಡು ಅಂತ ಸಾಯ್ತಾ ಇರಿ.
ಅಪ್ಪಿ, ಏನ್ ಮಾತಾಡ್ತಿದ್ಯೋ ನೀನು? ನಾಲ್ಗೆ ಸ್ವಲ್ಪ ಬಿಗಿ ಹಿಡಿದು ಮಾತಾಡು.
ನನ್ನ ನಾಲ್ಗೆ ಬಗ್ಗೆ ನೀವು ಮಾತಾಡ್ಬೇಡಿ. ನಿಮ್ ನಾಲ್ಗೆ ಎಷ್ಟು ಉದ್ದ ಇದೆ ಅಂತ ನಂಗೆ ಗೊತ್ತಿದೆ. ಮಾತೆತ್ತಿದ್ರೆ ಬರೀ ಶಾಪಿಂಗು, ದುಡ್ಡು, ಖರ್ಚು, ಚಿನ್ನ, ಬೆಳ್ಳಿ ಇದೇ ಆಯ್ತಲ್ಲ. ನಿಮ್ ಲೈಫಲ್ಲಿ ಯಾವತ್ತಾರು ಬಿಡುಗಾಸನ ದುಡ್ದಿರೋ ಅನುಭವ ಇದೆಯಾ? ದುಡ್ಡು ಒಂದ್ ಬಿಟ್ರೆ ಬೇರೆ ಏನು ಬೇಕಾಗಿಲ್ವಲ್ಲ? ಯಾವ ಸಂಬಂಧ ಯಾವ್ದು ಇಂಪಾರ್ಟೆಂಟ್ ಅಲ್ಲ, ಎಲ್ಲ ಹಾಳಾಗ್ಲಿ. ನಿಮ್ಗೆಲ್ಲ ದುಡ್ಡಷ್ಟೇ ಮುಖ್ಯ ಅಷ್ಟೇ. ಛೀ!
Avanu Mathe Shravani.